ಹಾಯ್, ಅಸ್ಸಲಾಮು ಅಲೈಕುಮ್, welcome back to today's class. ಇವತ್ತಿನ ಕ್ಲಾಸ್ ಬಂದು Detailing Mehendi ನೋಡೋಣ. Detailing mehendi is nothing but ನಾವು ಒಂದು ಡಿಸೈನ್ನ ಸ್ಟಾರ್ಟ್ ಮಾಡಾದಮೇಲೆ ಅದನ್ನು ಕಂಪ್ಲೀಟಾಗಿ ಹೇಗೆ ನಾವು ಬೇರೆ ಬೇರೆ ಡಿಸೈನ್ನ ಹಾಕಿ ನಾವು ಮೆಹಂದಿನ ಕ್ರಿಯೇಟ್ ಮಾಡೋದು ಅಂತ ನೋಡೋಣ ಇವತ್ತಿನ ಕ್ಲಾಸಲ್ಲಿ. ಬನ್ನಿ, ಮೊದಲನೇ ಡಿಸೈನ್ ಬಂದು ನಾನು ಇದು ಒಂದು ಬಾಕ್ಸನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಸರ್ಕಲ್ ಕೂಡ ಹಾಕ್ಕೋಬಹುದು. ಮೊದಲಿಗೆ ಈ ರೀತಿ ಒಂದು ತುದಿಯಿಂದ ಸ್ಟಾರ್ಟ್ ಮಾಡಿ ಒಂದು ಸ್ಪೈರಲ್ನ ಹಾಕಿ ಅದಕ್ಕೆ ಹಂಸನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದು ಈ ರೀತಿ ಸ್ವಲ್ಪ ದೊಡ್ಡ ಹಂಸ್, ಅದಾದಮೇಲೆ ಎರಡು ಲೈನನ್ನು ಹಾಕ್ಕೊಂಡಿದ್ದೀನಿ. ಸೊ ಫಸ್ಟ್ ಲೈನಲ್ಲಿ ಬಂದು ನಮಗೆ ಫಿಲ್ಲಿಂಗ್ ಬರುತ್ತೆ. ಸೊ ಸೆಕೆಂಡ್ ಲೈನ್ ಆದಮೇಲೆ ಅಗೇನ್ ಹಂಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಈ ರೀತಿ ಗ್ಯಾಪ್ ಇಟ್ಟು ಲೀಫ್ ಡಿಸೈನ್ನ ಹಾಕ್ಕೊಳ್ಳೋಣ. ಸೊ ಮೆಹಂದಿಯಲ್ಲಿ ಇದನ್ನು ಕಲ್ತ್ರೆ ನೀವು ಆಲ್ಮೋಸ್ಟ್ ಒಂದು eighty to seventy to eighty percent ನೀವು ಕಲ್ತಂಗೆ. ಲೈಕ್ ಫಸ್ಟ್ ಈ ಡಿಸೈನ್ ಆದಮೇಲೆ ಯಾವ ಡಿಸೈನ್ ಹಾಕಬೇಕು ಅಂತ ನೀವು ಮೇನ್ ಕಲಿಬೇಕು. ಸೊ ಈ ರೀತಿ ಲೀಫ್ ಡಿಸೈನ್ನ ಹಾಕಿ ನೆಕ್ಸ್ಟ್ ಅದನ್ನು ಈ ರೀತಿ ಲೈನ್ ಹಾಕಿ ನೆಕ್ಸ್ಟ್ ಅದಕ್ಕೆ ಹಂಸನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅವಾಗ ನಮಗೆ ಆ ಲೀಫ್ ಏನಿದೆ ಅದು ಹೈಲೈಟಾಗಿ ಎದ್ದು ಕಾಣುತ್ತೆ. ಅದೇ ನಾವು ಒಂದು ಸಿಂಗಲ್ ಲೈನ್ ಎಳೆದ್ರೆ ಬಟ್ ಅಷ್ಟು ನಮಗೆ ಹೈಲೈಟಾಗಿ ಕಾಣೋದಿಲ್ಲ. ಸೊ ಈ ರೀತಿ ಒಂದು ಲೀಫ್ ಶೇಪಲ್ಲೇ ನಾವು ಲೈನನ್ನು ಹಾಕಿ ಮಾಡಿದ್ರೆ ನಮಗೆ ಡಿಸೈನ್ ಚೆನ್ನಾಗಿ ಹೈಲೈಟ್ ಆಗಿ ಬರುತ್ತೆ. ಸೊ ನೆಕ್ಸ್ಟ್ ಸ್ಪೈರಲ್ ಹಾಕಿ ಡಬಲ್ ಹಂಪ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದು ಈ ರೀತಿ ಲೀಫ್ ಡಿಸೈನ್ನ ಕೊಡ್ತಾ ಇದ್ದೀನಿ. ಅದನ್ನು ಕೂಡ ಈ ರೀತಿ ಫಿನಿಶಿಂಗ್ ಲೈನ್ಗೆ ಈ ರೀತಿ ಒಂದು ಲೈನ್ ಹಾಕಿ ನಾವು ಡಿಸೈನ್ನ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಬಂದು ಸ್ಪೈರಲ್ ಡಿಸೈನ್ನ ಹಾಕಿ ಫುಲ್ ಬಾಕ್ಸ್ನ ಕಂಪ್ಲೀಟ್ ಮಾಡ್ಕೊಳ್ತೀನಿ.
ಸೊ ಇಲ್ಲಿ ನೋಡ್ಬೋದು, ಕಂಪ್ಲೀಟಾಗಿ ಬಾಕ್ಸಲ್ಲಿ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಬಂದು ಫೇ ಏನು ನಾವೇನು ಗ್ಯಾಪ್ಸ್ ಎಲ್ಲ ಬಿಟ್ಟಿದ್ವಲ್ಲ ಅದಕ್ಕೆ ಫಿಲ್ಲಿಂಗ್ಸ್ನ ಮಾಡ್ಕೊಳ್ಳೋಣ. ಹಾಗೆಯೇ ಲೀಫ್ಗೆ ಕೂಡ ಇಲ್ಲಿ ಫಿಲ್ಲಿಂಗ್ ಮಾಡ್ಕೊಳ್ತಿದ್ದೀನಿ. ಸೊ ಇಲ್ಲಿ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಅದಕ್ಕೆ ಒಂದೊಂದು ಡಾಟ್ಸನ್ನು ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಹಾಗೆಯೇ ನೆಕ್ಸ್ಟ್ ಬಾಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ನಾವು ಯಾವ ರೀತಿ ಡೀಟೇಲಿಂಗಾಗಿ ನಾವು ಡಿಸೈನ್ನ ಹಾಕ್ಬೋದು ಅಂತ ನಾನು ತೋರಿಸ್ತಾ ಹೋಗ್ತೀನಿ.
ಬನ್ನಿ ಸೆಕೆಂಡ್ ಒನ್ ಸ್ಟಾರ್ಟ್ ಮಾಡೋಣ. ಸೆಕೆಂಡ್ ಒನ್ ಅಷ್ಟೇ, ಫಸ್ಟ್ ಬಂದು ಸ್ಪೈರಲ್ ಹಾಕಿ ಅದಕ್ಕೆ ಎಕ್ಸ್ಟ್ರಾ ಟೂ ಲೈನ್ಸ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಹಂಸನ್ನು ಹಾಕ್ಕೊಂಡು ನೆಕ್ಸ್ಟ್ ಬಂದು ಈ ರೀತಿ ಸ್ಪೈರಲ್ ಸ್ಪೈರಲ್ ಡ್ರಾ ಮಾಡಬೇಕಾದ್ರೆ ಗ್ಯಾಪ್ಸ್ ಇರಬಾರ್ದು, ಆ ರೀತಿ ನೀವು ಡ್ರಾ ಮಾಡ್ಕೋಬೇಕಾಗತ್ತೆ. ಸೊ ಈ ರೀತಿ ಟೂ ಲೈನ್ಸ್ ಸ್ಪೈರಲ್ನ ಡ್ರಾ ಮಾಡಿಕೊಂಡು ಅದಾದಮೇಲೆ ಒಂದು ಸಿಂಗಲ್ ಲೈನ್. ಸೊ ಈ ಲೈನ್ ಬಂದು ಅಲ್ಲಿ ಬಂದು ಫಿಲ್ಲಿಂಗ್ಸ್ ಬರುತ್ತೆ. ಅದಾದಮೇಲೆ ಸೆಕೆಂಡ್ ಲೈನ್ಗೆ ಬಂದು ಹಂಸನ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಸ್ವಲ್ಪ ದೂರ ಈ ರೀತಿ ತ್ರೀ ಲೈನ್ಸ್ನ ಹಾಕ್ಕೊಂಡಿದ್ದೀನಿ. ತ್ರೀ ಲೈನ್ಸ್ ಹಾಕಿ ಇದನ್ನು ಬಾಕ್ಸಸ್ ಹಾಕ್ಕೊಳ್ಳೋಣ. ಸೊ ಈ ರೀತಿ ವಿಡ್ತ್ ನೋಡ್ಕೊಳ್ಳಿ. ಸೊ ಮಿಡಲಿಗೆ ಡ್ರಾಪ್ ಡಿಸೈನ್ ಅದನ್ನು ಹಾಕ್ಕೊಳ್ಳೋಣ. ಸೊ ಇವಾಗ ಸ್ವಲ್ಪ ಡ್ರೈ ಆಗಲಿ, ಅದಾದಮೇಲೆ ನಾವು ಆ ಡಿಸೈನ್ನ ಫಿಲ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈ ರೀತಿ ಹಂಸನ ಹಾಕ್ಕೊಂಡು ಡಾಟ್ಸ್ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಲೈನ್ಸನ್ನು ಹಾಕ್ಕೊಂಡು ಅಗೈನ್ ಹಂಪ್ಸ್. ಸೊ ಇನ್ನು ಉಳಿದಿರೋ ಅಂಥ ಪ್ಲೇಸನ್ನು ಕವರ್ ಮಾಡ್ಕೊಳ್ಳೋಣ. ಸೊ ಇವಾಗ ಫಿಲ್ಲಿಂಗ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಹಾಗೆ ಹೇಳಿದ್ನಲ್ಲ, ಡ್ರಾಪ್ ಡಿಸೈನ್ನ ಹಾಕ್ಕೊಳ್ಳೋಣ ಅಂತ.
ಈ ರೀತಿ ಮಿಡಲ್ಗೆ ಡಾಟ್ಸನ್ನು ಇಟ್ಟು ಡಿಸೈನ್ನ ಕಂಪ್ಲೀಟ್ ಮಾಡಿಕೊಂಡು ಡಬಲ್ ಲೈನ್ ಏನಿತ್ತು ಅದಕ್ಕೆ ತಿಕ್ ಲೈನ್ನ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಬಂದು ಇಲ್ಲಿ ಈ ಡಿಸೈನ್ಗೆ ಫಿಲ್ಲಿಂಗ್ ಮಾಡ್ಕೊಳ್ಳೋಣ. ಸೊ ನಮ್ಮ ಡಿಸೈನ್ ಬಂದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಡಿಸೈನ್ ನೋಡೋಣ. ಸೊ ಇದಕ್ಕೋಸ್ಕರ ಸ್ಟಾರ್ಟಿಂಗ್ ಸ್ಪೈರಲಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟ್ ಹಂಸನ್ನು ಹಾಕ್ಕೊಂಡು ನೆಕ್ಸ್ಟ್ ಬಿಗ್ ಹಂಪ್ಸ್, ಅದಾದಮೇಲೆ ಈ ರೀತಿ ಲೈನ್ಸನ್ನು ಡ್ರಾ ಮಾಡ್ಕೊಳ್ಳೋಣ. ಡಬಲ್ ಲೈನ್ ಹಾಕಿ ಇದಕ್ಕೆ ಹಂಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಈ ರೀತಿ ತ್ರೀ ಲೈನ್ಸ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಅದರ ಒಳಗೆ ಫಿಲ್ಲಿಂಗ್ಸ್ ಬಂದು ಸ್ಪೈರಲ್ ಮತ್ತು ಹಂಸನ್ನು ಕೊಡ್ತಾ ಇದ್ದೀನಿ. ಸೊ ಇದೇ ಫಿಲ್ಲಿಂಗ್ನ ಕಂಪ್ಲೀಟ್ ಸ್ಪೇಸಿಗೆ ಹಾಕ್ಕೊಳ್ಳೋಣ. ಸೊ ಇಲ್ಲಿ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಅದಕ್ಕೆ ಥರ್ಡ್ ಲೈನಿಗೆ ಹಂಸನ ಹಾಕ್ಕೊಳ್ತಾ ಇದ್ದೀನಿ. So first and second line ಏನು ಬರುತ್ತೆ ಅದು ತಿಕ್ ಲೈನ್ ಬರುತ್ತೆ. ನೆಕ್ಸ್ಟ್ ಉಳಿದಿರೋವಂಥದ್ದಕ್ಕೆ ಈ ರೀತಿ ಜಿಗ್ಜ್ಯಾಗ್ ಲೈನಲ್ಲಿ ಬಾಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಆ ಡಿಸೈನ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇಲ್ಲಿ ಫಿಲ್ಲಿಂಗ್ಸ್ನ ಮಾಡ್ಕೊಳ್ತಿದ್ದೀನಿ. ಸೊ ಥರ್ಡ್ ಡಿಸೈನ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಫೋರ್ತ್ ಡಿಸೈನ್ ನೋಡೋಣ. ಸೊ ಇದರಲ್ಲೂ ಅಷ್ಟೇ ಸ್ಟಾರ್ಟಿಂಗ್ ಸ್ಪೈರಲಿಂದನೇ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಲಾಸ್ಟ್ ಕ್ಲಾಸಸ್ನೆಲ್ಲ ನೋಡಿಲ್ಲ, ಬೇಗ ಹೋಗಿ ನೋಡಿ. ಫಸ್ಟ್ ಕ್ಲಾಸಿಂದ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗೋದು. ಸೊ that first ಕ್ಲಾಸಿಂದನೇ ನೋಡ್ತಾ ಬಂದರೆ ನಿಮಗೆ ಪ್ರಾಕ್ಟೀಸ್ ಕೂಡ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಸ್ಪೈರಲ್ ಹಾಗೆ ಹಮ್ಸ್, ಅದಾದಮೇಲೆ ಬಿಗ್ ಹಮ್ಸ್ ಹಾಕ್ಕೊಂಡು ಡಬಲ್ ಲೈನ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಹಮ್ಸ್ ಹಾಕಿ ನೆಗೆಟಿವ್ ಫಿಲ್ಲಿಂಗ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ನೆಗೆಟಿವ್ ಫಿಲ್ಲಿಂಗ್ಸಲ್ಲಿ ಈ ರೀತಿ ಫಿನಿಶಿಂಗ್ ಲೈನ್ ಕೊಟ್ಟು ಅದಾದಮೇಲೆ ಒಂದು ಲೈನ್ನ ಕೊಡ್ತಾ ಇದ್ದೀನಿ. ಈ ರೀತಿ ತ್ರೀ ಲೈನ್ಸ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಫಿಲ್ಲಿಂಗ್ಸ್ನ ಮಾಡ್ಕೊಳ್ತಿದ್ದೀನಿ, ಸ್ಪೈರಲ್ ಫಿಲ್ಲಿಂಗ್ಸ್ನ.
ಸೊ ಫಿಲ್ಲಿಂಗ್ಸ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇದಕ್ಕೆ ಹಂಸನ ಹಾಕ್ಕೊಳ್ತಾ ಇದ್ದೀನಿ. ಸೊ ಲೈನ್ಸ್ ಬಂದಾದಮೇಲೆ ಆಲ್ಮೋಸ್ಟ್ ಎಲ್ಲ ಡಿಸೈನ್ಸಲ್ಲೂ ನಮಗೆ ಹಂಸೆ ಬರಬೇಕು, ಆವಾಗಲೇ ಅದೊಂದು ಲುಕ್ ಚೆನ್ನಾಗಿ ಕೊಡೋದು. ಸೊ ನಾನಿಲ್ಲಿ ಡಬಲ್ ಹಂಸ ಹಾಕ್ಕೊಂಡು ಈ ರೀತಿ ಬಾಕ್ಸಸ್ನ ಹಾಕ್ಕೊಳ್ತಿದ್ದೀನಿ. ಸೊ ನೆಕ್ಸ್ಟ್ ನಾವು ಫಿಲ್ಲಿಂಗ್ಸ್ನ ಮಾಡ್ಕೊಳ್ಳೋಣ. ಸೊ ಈ ನೆಗೆಟಿವ್ ಫಿಲ್ಲಿಂಗ್ಸಿಗೆ ಈ ರೀತಿ ಫಿಲ್ಲಿಂಗ್ಸ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ಬಂದು ಆ ಫೋರ್ ಲೈನ್ಸ್ ಏನಿದೆ ಆ ಮಿಡಲ್ಗೆ ಒಂದೊಂದು ಡಾಟ್ಸ್ನ ಇಟ್ಕೊಳ್ತಾ ಬರ್ತಾ ಇದ್ದೀನಿ. ನೆಕ್ಸ್ಟ್ ಡಿಸೈನ್ ನೋಡೋಣ. ಆಲ್ಮೋಸ್ಟ್ ನಾನು ಹಾಕೋ ಸಿಕ್ಸ್ ಡಿಸೈನ್ಸಲ್ಲೂ ಸ್ಪೈರಲ್ ಮತ್ತು ಹಂಸಲೇ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಡಿಸೈನಲ್ಲಿ ಡ್ರಾಪ್ ಡಿಸೈನ್, ಒಂದು ಲೈನ್ ಹಾಗೆ ಡಾಟ್, ಇದನ್ನು ಡ್ರಾಪ್ ಡಿಸೈನ್ ಅಂತ ಕೂಡ ಹೇಳ್ತೀವಿ. ಈ ಡಿಸೈನಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಈ ಡಿಸೈನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಆಲ್ಮೋಸ್ಟ್ ನಾನು ಹಾಕಿರೋವಂಥ ಇವತ್ತೇ ಮಾಡಿರೋ ಕ್ಲಾಸಲ್ಲಿ ಎಲ್ಲ ಡಿಸೈನ್ಸು ಒಂದೇ ಶೇಪ್ ಅಥವಾ ಸಿಮಿಲರ್ ಇದೆ, ಬಟ್ ಫಿಲ್ಲಿಂಗ್ಸ್ ಏನಾಗಿದೆ ಡಿಫ್ರೆಂಟ್ ಆಗಿದೆ. ಆ ಫಿಲ್ಲಿಂಗ್ಸ್ನ ನೋಡ್ಕೋಬೇಕು ನೀವು. ಸೊ ಈ ಫಿಲ್ಲಿಂಗಿಗೆ ನಾನು ಸ್ಪೈರಲ್ ಹಾಗೆ small humps and big humps ಮೂರು ಡಿಸೈನ್ನ ಇನ್ಕ್ಲೂಡ್ ಮಾಡಿ ನಾನು ಈ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ.
ಸೊ ನೆಕ್ಸ್ಟ್ ಬಂದು ಇಲ್ಲಿ ಹಂಸನ ಹಾಕ್ಕೊಂಡು ಇದಕ್ಕೆ ಲೀಫ್ ಡಿಸೈನ್ನ ಹಾಕ್ಕೊಳ್ತಿದ್ದೀನಿ. ಸೊ ನೆಕ್ಸ್ಟ್ ಈ ಫಿಲ್ಲಿಂಗಿಗೆ ಸ್ಪೈರಲ್ ಆ್ಯಂಡ್ ಡಾಟ್ ಡಿಸೈನ್ನ ಕೊಡ್ತಾಯಿದ್ದೀನಿ. ಸೊ ಈ ಡಿಸೈನಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಡಿ ಡಿಸೈನ್ಸ್ ನಾನಿಲ್ಲಿ ಇನ್ಕ್ಲೂಡ್ ಮಾಡಿ ಹಾಕಿದ್ದೀನಿ. ನೆಕ್ಸ್ಟು ಲಾಸ್ಟ್ ಡಿಸೈನ್ ನೋಡೋಣ. ಸ್ಪೈರಲ್ ಡ್ರಾ ಮಾಡ್ಕೊಳ್ತಾ ಇದ್ದೀನಿ, ಸ್ಪೈರಲ್ ಮತ್ತು ಹಮ್ಸ್, ಅದಾದಮೇಲೆ ಬಿಗ್ ಹಮ್ಸ್, ನೆಕ್ಸ್ಟ್ ಹಾಗೆ ಸ್ಮಾಲ್ ಹಮ್ಸ್, ಅದಾದಮೇಲೆ ಫ್ಲವರ್ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಈ ಥರ ಒಂದು ಶೇಪ್ನ ಮಾಡಿ ಅದಕ್ಕೆ ಫಿಲ್ಲಿಂಗ್ಸ್ನ ಮಾಡ್ಕೊಳ್ತಾ ನೆಕ್ಸ್ಟ್ ಬಂದು ಈ ರೀತಿ ಒಂದು ಲೀಫ್ ಡಿಸೈನ್ನ ಕೊಟ್ಟಿದ್ದೀನಿ. ಕೊಟ್ಟು ಲಾಸ್ಟ್ ಡಿಸೈನ್ ಹಂಸನ್ನು ಹಾಕಿ ನೆಕ್ಸ್ಟ್ ಇದನ್ನು ಫಿಲ್ಲಿಂಗ್ ಮಾಡ್ಕೊಳ್ಳೋಣ. ಸ್ಪೈರಲ್ ಮತ್ತು ಹಂಸ್ ಹಾಕಿ ಈ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಈ ರೀತಿ ಫಿನಿಶಿಂಗ್ ಕೊಟ್ಟಿದ್ದೀನಿ. ಸೊ ಇವತ್ತಿನ ಕ್ಲಾಸ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೇನೇನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕ್ಲಾಸಿಗೆ ಏನಾದರೂ ಜಾಯ್ನ್ ಆಗೋದಿದ್ರೂ ಕೂಡ ಕಮೆಂಟ್ ಮಾಡಿ, ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಹೋಪ್ ಈ ಕ್ಲಾಸ್ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. Thank you for watching. Bye bye.